ಕರಿತುರಗ ನಿಕರವನು ಕುಲಭೃತ್ಯರ ವಿಳಾಸಿನಿಯರನು ರತ್ನಾಭರಣ ವಸನ ಹಿರಣ್ಯ ಗೋಮಹಿಷಾದಿ ವಸ್ತುಗಳ ತೆರಿಸಿದನು ಕಶ್ಯಪನು ಯದುರಾಯರ ಪುರೋಹಿತನು ಅಲ್ಲಿಗಾತನ ಪರುಠವಿಸಿ ಕಳುಹಿದನು ಪಾಂಡು ನೃಪಂಗ ವಸುದೇವ.
ಪಾಂಡು ಚಕ್ರೇಶ್ವರನಿಗೆ ಪುತ್ರೋತ್ಸವವಾಗಿದೆ. ಐವರು ಸಕಲ ಸದ್ಗುಣ ಲಕ್ಷಿತರಾದಂತಹ ಮಕ್ಕಳನ್ನು ದೇವತೆಗಳ ಅನುಗ್ರಹದಿಂದ ಪಡೆದಿದ್ದಾನೆ ಎನ್ನುವಂತಹ ವಿಚಾರ ಯಾದವ ಮಂಡಲಕ್ಕೆಲ್ಲ ಹರಡಿಬಿಡ್ತು. ವಸುದೇವನಿಗೆ ಸಂತೋಷ, ನಮ್ಮ ಭಾವನವರಿಗೆ ಪುತ್ರೋತ್ಸವವಾಗಿದೆ ಅಂಥೇಳಿ ಅತ್ಯಂತ ಆನಂದದಿಂದ ಕರಿತುರಗ ನಿಕರವನು. ಅವರು ಕ್ಷತ್ರಿಯರಾಗಿರೋದ್ರಿಂದ ಆನೆ ಕುದುರೆಗಳ ನಿಕರ, ಆನೆ ಕುದುರೆಗಳ ಸೈನ್ಯವನ್ನು, ಒಳ್ಳೆಯ ಭೃತ್ಯರನ್ನು, ವಿಲಾಸಿನಿಯರು ಸೇವಕಿಯರನ್ನು, ರತ್ನಾಭರಣಗಳು, ಒಳ್ಳೆ ರೇಷ್ಮೆ ವಸ್ತ್ರಗಳು, ಹಿರಣ್ಯ ಸಂಪತ್ತು, ಗೋಸಂಪತ್ತು, ಒಳ್ಳೆಯ ಹಾಲು ಕೊಡುವಂತಹ ಎಮ್ಮೆಗಳ ಗಣ, ಇದೆಲ್ಲವನ್ನೂ ಉಡುಗೊರೆಯಾಗಿ ಕಳಿಸಿಕೊಟ್ಟಿದ್ದಾನೆ. ಜೊತೆಗೆ ಗೌರವವಾಗಿ ಯದು ಮಂಡಲಕ್ಕೇನೆ ಪುರೋಹಿತರಾದಂತಹ ಕಶ್ಯಪರನ್ನು ಕಳಿಸ್ಕೊಟ್ಟಂತೆ. ಅಲ್ಲಿ ಯಾರು ಇರ್ತಾರೋ ಏನೋ ಗೊತ್ತಿಲ್ಲ, ಕಾಡಿನಲ್ಲಿದ್ದಾರೆ ಪಾಪ. ಸಂಸ್ಕಾರ ಯಥಾಶಾಸ್ತ್ರೀಯವಾಗಿ ಆಗಬೇಕು, ಕಶ್ಯಪರಂಥವ್ರು ಅಲ್ಲಿಗೆ ಹೋದರೆ ಅದೆಲ್ಲವನ್ನೂ ನಿಭಾಯಿಸ್ತಾರೆ ಅಂಥೇಳಿ ಅತ್ಯಂತ ಗೌರವದಿಂದ ಯದುಕುಲ ಪುರೋಹಿತರಾದಂತಹ ಕಶ್ಯಪರನ್ನು ಈ ಎಲ್ಲ ಉಡುಗೊರೆಗಳನ್ನು ಕಳಿಸ್ಕೊಟ್ಟಿದ್ದಾನೆ ವಸುದೇವ. ಪುತ್ರೋತ್ಸವವಾದ ಕೂಡಲೇ ತವರು ಮನೆಯಿಂದ ಉಡುಗೊರೆ ಬರಬೇಕು ಅಂತ ಸಂಪ್ರದಾಯ, ಹಾಗಾಗಿ ಕಳಿಸ್ಕೊಟ್ಟಿದ್ದಾನೆ. ತಪಸ್ವಿಗಳಾದಂತಹ ಕಶ್ಯಪರು ಕೂಡ ವಸುದೇವನ ಆ ಪ್ರಾರ್ಥನೆಯನ್ನು ಮನ್ನಿಸಿ ಬಂದಿದ್ದಾರೆ.
ಬಂದನಾ ಕಶ್ಯಪನು ಕುಂತಿ ನಂದನರ ಕಂಡು ಅಖಿಲ ವಸ್ತುವನಂದು ಕಾಣಿಕೆ ಇಟ್ಟು ಕಂಡನು ಪಾಂಡು ಭೂಪತಿಯ ಅಂದು ವಸುದೇವಾದಿ ಯಾದವ ವೃಂದ ರೋಹಿಣಿ ದೇವಕಿಯರ ಆನಂದ ಸುಕ್ಷೇಮವನು ಕುಶಲವನು ಅರಸ ಬೆಸಗೊಂಡ.
ಮಹಾನುಭಾವರಾದಂತಹ ಕಶ್ಯಪರು ಅತ್ಯಂತ ಸಂತೋಷದಿಂದ ಪಾಂಡುರಾಯನಲ್ಲಿಗೆ ಆಗಮಿಸಿ ಅವನ ಕುಮಾರಕರನ್ನು ನೋಡಿದ್ದಾರೆ. ನಮ್ಮಲ್ಲಿ ಇದೊಂದು ಸಂಪ್ರದಾಯ, ಮಕ್ಕಳನ್ನು ಹಿರಿಯರು ನೋಡಬೇಕು. ಅವರ ನಿಷ್ಕಲ್ಮಶವಾದಂತಹ ದೃಷ್ಟಿ ಮಕ್ಕಳ ಮೇಲೆ ಬಿದ್ದರೆ ಅದು ಅವರಿಗೆ ಅನುಗ್ರಹ ಅನ್ನುವಂತಹ ಭಾವನೆ. ಹಾಗಾಗಿ ಹಿಂದೆ ಹಳ್ಳಿಗಳಲ್ಲಿ ಮಕ್ಕಳನ್ನು ಹಿರಿಯರಿಗೆ ತಂದು ತೋರಿಸುವಂತಹ ಪರಿಪಾಠವಿತ್ತು. ಮಹಾನುಭಾವರಾದಂತಹ ಮಹನೀಯರಾದಂತಹ ಕಶ್ಯಪರು ತಮ್ಮ ಕರುಣಾಪೂರ್ಣ ದೃಷ್ಟಿಯಿಂದ ಪಾಂಡುನಂದನರನ್ನೇ ನೋಡಿದ್ದಾರೆ. ವಸುದೇವ ಕಳಿಸಿರುವಂತಹ ಕಾಣಿಕೆಗಳನ್ನೆಲ್ಲ ಕೊಟ್ಟು ಪಾಂಡುಭೂಪತಿಯನ್ನು ಕಂಡಿದ್ದಾರೆ. ಪಾಂಡು ಮಹಾರಾಜನೋ ಅತ್ಯಂತ ಆನಂದದಿಂದ ಮಹರ್ಷಿಗಳನ್ನು ಸ್ವಾಗತಿಸಿ ಅವರಿಗೆ ಶಾಸ್ತ್ರೀಯವಾಗಿ ಏನೇನು ಸತ್ಕಾರವನ್ನು ಮಾಡಬೇಕೋ ಅದನ್ನೆಲ್ಲವನ್ನು ಮಾಡಿ, ಮಹಾನುಭಾವರು ನೀವು ಬಂದಿರೋದೇ ನಮ್ಮ ಸೌಭಾಗ್ಯ, ಅದೂ ಅಲ್ಲದೆ ವಸುದೇವನ ಕಡೆಯಿಂದ ಬಂದಿದ್ದೀರಿ, ಇದು ಇನ್ನೂ ಹೆಚ್ಚಿನ ಸಂತೋಷಕ್ಕೆ ಕಾರಣವಾಗಿದೆ. ದಯಮಾಡಿ ತಾವು ಹೇಳಬೇಕು, ಯಾದವರೆಲ್ಲ ಸುಕ್ಷೇಮವೇ? ರೋಹಿಣೀ ದೇವಿಯರು ಸೌಖ್ಯರಾಗಿದ್ದಾರೆಯೇ? ಬಲರಾಮ ಆರೋಗ್ಯವಾಗಿದ್ದಾನೆಯೇ? ಕೃಷ್ಣ ಆರೋಗ್ಯವಾಗಿದ್ದಾನೆಯೇ? ದೇವಕಿ ಹೇಗಿದ್ದಾಳೆ ಅಂಥೇಳಿ ಅವರ ಕುಶಲವನ್ನೆಲ್ಲ ಆನಂದದಿಂದ ಪಾಂಡು ಮಹಾರಾಜ ಕೇಳೋಣ. ಅದಕ್ಕೆ ಬಹಳ ಸಂತೋಷವಾಗಿ ಎಲ್ಲ ಕ್ಷೇಮ ಕಣಪ್ಪ, ಆ ಭಗವಂತನ ಕೃಪೆಯಿಂದ ಎಲ್ಲರೂ ಸೌಖ್ಯರಾಗಿದ್ದಾರೆ, ಧರ್ಮಾತ್ಮರು ನೀವು, ಧರ್ಮವನ್ನು ನೆಚ್ಕೊಂಡಿದ್ದೀರಿ, ನಿಮಗೆಲ್ಲಿನ ವಿಪತ್ತು, ಎಲ್ಲವೂ ಮಂಗಳವಾಗಿದೆ ಅಂತ ಕಶ್ಯಪರು ಹೇಳೋಣ. ಬಹಳ ಆನಂದವಾಗಿಬಿಡ್ತು ಪಾಂಡು ಮಹಾರಾಜನಿಗೆ.